Durvasa! Yes! I am Durvasa. ಈ ದುರಿಣ ಧೂರ್ತ ದುರ್ಮುಖರಿಗೆ ದುರ್ವಿಧ. ನಾನು ಹುಟ್ಟಿದ ನೆಲದಲ್ಲಿ ನನಗೆದುರಾಗಿ ಇವರು ಹೋರಾಡೋ ಕಷ್ಟ ಪುಷ್ಟ ಕಂಡರು ಯಾರಿದ್ದಾರೆ ಈ ಭೂಮಿಯಲ್ಲಿ? ಇದ್ದರು ಭೂಗತ ಲೋಕದಲ್ಲಿ ಬುಸುಗುಡುವ ನರರನ್ನೇ ನೆಲಸಮ ಮಾಡುವ ದುರ್ಮತಿ ಈ ದುರ್ವಾಸ. ಈ ಭೂಗತ ಲೋಕದಲ್ಲಿ ವಿಭಿನ್ನ ಬಿಸ್ನೆಸ್ ಮಾಡುವ ಕನಸು ನನ್ನದು. ಅದೇ ಬಿಸ್ನೆಸ್ ಅನ್ನು ಮುಂದುವರಿಸ್ಕೊಂಡು ಹೋದ್ರೆ ನಾನೇ ಸಾಮ್ರಾಟ ಚಕ್ರವರ್ತಿ. ಈ ದುರ್ಗುಣ ದುರಹಂಕಾರ ದುರ್ವಾಸ ಈ ದಾರಿಯಲ್ಲಿ ಕಾಲಿಟ್ರೆ ಹೊಳೆ. ಯಾರಾದ್ರೂ ಎದುರಾಡಿದ್ರೆ ಅವರು ಆಗಲೇಬೇಕು ನನ್ನಿಂದ ಬಲಿ.
ಭಯ ಬೇಕು. ಭಯದಿಂದ ಇದ್ರೆ ಮಾತ್ರ ಈ ಊರಲ್ಲಿ ಇರು, ಇಲ್ಲ ಅಂದ್ರೆ ಈಗಲೇ ಇವತ್ತೇ ಖಾಲಿ.
ಖಾಲಿ ಮಾಡಲು ನಾನೇನು ಕಾಂಜಿ ಬೆಂಜಿ ಅಲ್ಲ, ನರಲೋಕದ ನಟೋರಿಯಲ್ ನರಹಂತಕ. ಸುಮ್ಮನಿದ್ರೆ ನೀನು ಈ ಊರಲ್ಲಿ ಉಸಿರಾಡ್ಕೊಂಡಿರ್ತೀಯ ಮಗನೇ. ಏನಾದ್ರೂ ಈ ಏರಿಯಾದಲ್ಲಿ ನಾರಂಗಿ ಆಟ ಆಡಿದ್ರೆ ಮಗನೇ, ಪಾರ್ಸಲ್ ಪಾರ್ಸಲ್ ಆಗಿ ಹೋಗ್ತೀಯ. ಏಯ್, ನಾನ್ ಯಾರ್ ಗೊತ್ತಾ? ನಾನ್ ಯಾರ್ ಗೊತ್ತಾ? ದುರ್ಗುಣ ದುರಹಂಕಾರಿ ದುರ್ವಾಸ.
ಏಯ್, ನೆಟ್ಟಗಿದ್ರೆ ನಿನಗೆ ಸಿಗುತ್ತೆ ಮಮಕಾರ. ಏನಾದ್ರೂ ನೀನು ಸಿಟ್ಟಲ್ಲಿ ಸಿಡುಕಿದ್ರೆ ಮಗನೇ, ನನ್ನಿಂದಲೇ ನಿನ್ನ ಸಂಹಾರ.
ಸಂಹಾರ? ಈ ಸಮರ ವೀರನಿಗೆ ಸಂಹಾರವೇ? ನೋ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ರಿವಾಲ್ವರ್ ಎಂಟ್ರಿ ಆದ್ರೆ ನಿನ್ನಂತ ಕಂಟ್ರಿ ನಾಯಿಯ ರಕ್ತ ಈ ಭೂ ಒಡಲಲ್ಲಿ ಹರಿಯತ್ತೆ.
ಏಯ್! ನಿನ್ನೊಡಲ ರಕ್ತ ಚಿಮ್ಮೋ ಪೂರ್ವವೇ ನಿನ್ನ ಗರ್ವದ ರಕ್ತವನ್ನೇ ಹರಿಸ್ಬಿಡ್ತೇನೆ. ನಾಗ, ಅಂತೂ ನಮ್ಮಿಬ್ಬರ ಸಮಬಲ ಸರಿಯಾಗಿದೆ. ಇನ್ ಮುಂದೆ ಇದೇ ನಟನೆಯಲ್ಲಿ ನಾವಿಬ್ರು ನಮ್ಮ ಇಚ್ಛೆಯಂತೆ ಸ್ವಚ್ಛಂದವಾಗಿ ಜೀವನ ನಡೆಸೋಣ. ನಂತರದ ದಿನದಲ್ಲಿ ಅದೆತ್ತಲಾದ್ರೂ ಓಡಿ ಹೋಗಿ ಸುಖವಾಗಿರೋಣ. ಏನಂತೀಯ?
ಕೀಚಕ ಮತ್ತು ಉಪಕೀಚಕರೆಂಬುವರು ಅತ್ಯಂತ ಅನುಭವ ಬಲಿಷ್ಠರಾಗಿದ್ದು ಈ ಜಗಕ್ಕೇ ಗೊತ್ತಿದೆ. ಅಂತೆ ನಾವಿಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದು ಕ್ಲಾಸಲ್ಲೂ ಒಂದೇ, ಇಂದು ಈ ಜಗದಲ್ಲೂ ಒಂದೇ.
ದುರ್ವರ್ತನೆಯ ದುರ್ವಾಸ.